ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ ಹೇಳ್ತಾರೆ.
ಲೇಶು ಕದಾಚ.
ಅಂದರೆ ಕರ್ಮ ಅಂತ ಏನಿದೆ ಅದನ್ನು ಅನುಭವಿಸ್ಬೇಕು ಅಂತ. ಈಗ ಸತ್ಕರ್ಮಗಳು ಇರ್ತವೆ ಅಥವಾ ದುಷ್ಕರ್ಮಗಳನ್ನು ನಾವು ಮಾಡಿರ್ಬೋದು. ಈ ಜನ್ಮ ಅಂತ ತಗೊಂಡ ಮೇಲೆ ನಾವು ಈಗ ಮನುಷ್ಯ ಜನ್ಮದಲ್ಲಿ ಇದ್ದೀವಿ, ಕಷ್ಟನೂ ಅನುಭವಿಸ್ತಿರ್ತೀವಿ, ಒಂದು ಕಡೆ ಸುಖನೂ ಇರುತ್ತೆ. ಅಂದರೆ ಅದು ಯಾವುದರ ಆಧಾರದ ಮೇಲೆ ನಿಂತ್ಕೊಂಡಿದೆ ಅನ್ನೋದು.
ಎಸ್, ಭಾಳ ಒಳ್ಳೆಯದಾಗಿ ಒಳ್ಳೆಯ ಪ್ರಶ್ನೆ ಇದು. ನೀವು ಹೇಳಿದ್ರಿ ಕರ್ಮಣ್ಯೇ ವಾಧಿಕಾರಸ್ತೆ, ಭಗವಂತ ಸತ್ಕರ್ಮವನ್ನು ಮಾ ಕರ್ಮ ಮಾಡುವಂತ ಹೇಳಿದ್ದಾನೆ. ಇಲ್ಲಿ ಪ್ರಾಜ್ಞರಾಗಿರ್ತಕ್ಕಂಥ ನಾವು ಸತ್ಕರ್ಮಗಳನ್ನೇ ಮಾಡಿದ್ರೆ ನಮಗೆ ಭಯ ಇಲ್ಲ. ಯಾವಾಗಲೂ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ರೆ ಇವತ್ತಲ್ಲ ನಾಳೆ ನಮಗೆ ಒಳ್ಳೆಯ ಫಲ ಬರುತ್ತೆ ಅನ್ನುವಂತಹ ನಂಬಿಕೆಯಲ್ಲಿ ಇರ್ತೇವೆ. ಯಾವಾಗ ಮನುಷ್ಯನಿಗೆ ಭಯ ಜಾಸ್ತಿ ಆಗುತ್ತೆ ಅಂದರೆ ಪಾಪಕರ್ಮಗಳನ್ನು ಮಾಡಿದಾಗ. ಹಾಗಾದ್ರೆ ಮನು ಮನುಷ್ಯ ಬುದ್ಧಿವಂತನಲ್ವಾ? ಅವನು ಬುದ್ಧಿವಂತನೇ, ಪ್ರಾಜ್ಞನೇ, ಅವನಿಗೆ ಜ್ಞಾನ ತುಂಬ ಚೆನ್ನಾಗಿದೆ. ಆದರೆ ಮನುಷ್ಯನ ಆಸೆ, ನೀವು ಹೇಳಿದ್ರಿ ಅರಿಷಡ್ ವರ್ಗ ಅಂತ ಹೇಳಿದ್ರಲ್ವಾ, ಈ ಅರಿಷಡ್ ವರ್ಗದಲ್ಲಿ ಮೋಹ ಅನ್ನುವಂಥದ್ದು ಒಂದು ಆಸೆ. ಆ ಆಸೆಯಿಂದ ಕ್ಷಣಿಕವಾಗಿರ್ತಕ್ಕಂತಹ ಸುಖ ಸಂತೋಷಕ್ಕೆ ಒಳಗಾಗಿ ಸ್ವಾರ್ಥ ಜೀವನಕ್ಕೋಸ್ಕರ ಮೋಸವನ್ನು ಮಾಡ್ತಾ ಹೋಗ್ತಾನೆ. ಅಲ್ಲಿ ಆ ಕರ್ಮಣ್ಯವಾಧಿಕಾರಸ್ಥೆ ಅನ್ನೋದು ಭಗವಂತ ಹೇಳಿದ ಕರ್ಮವನ್ನು ನಾವು ಮಾಡ್ತಾ ಇಲ್ಲ. ಹಾಗಾಗಿ ಏನಾಗುತ್ತೆ, ನಾವು ಪಾಪಕರ್ಮಗಳನ್ನು ಮಾಡ್ತಾ ಹೋಗ್ತಾ ಇದ್ದೇವೆ. ಆವಾಗ ಏನಾಗೋಗುತ್ತೆ, ನಾವು ಪಾ ನಾನು ಮಾಡಿರ್ತಕ್ಕಂತಹ ಪಾಪಗಳ ಪರಿಹಾರ ಅನ್ನುವಂಥ ಯೋಚನೆಯನ್ನು ಮಾಡಿ ಆವಾಗ ಏನೊಂದು ಆಡಂಬರಿಕವಾಗಿರ್ತಕ್ಕಂತಹ ಪೂಜೆ ಪುನಸ್ಕಾರಗಳಿಗೆ ಹೋಗ್ತೇವೆ. ಅದರ ಅವಶ್ಯಕತೆ ಇಲ್ಲ. ಭಕ್ತಿಯಿಂದ ಮನನಾತ್ರಾಯತೈತಿ ಮಂತ್ರ, ಮನಸ್ಸಿನಲ್ಲಿ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಚಿಕ್ಕದಾಗಿರ್ತಕ್ಕಂತಹ ಮನೆಯಲ್ಲೇ ಮಾಡುವಂತಹ ಪರಿಹಾರಗಳನ್ನು ಮಾಡಿಕೊಳ್ತಾ ಹೋದರೆ ಮತ್ತು ಜೀವನ ಶೈಲಿ ಕರೆಕ್ಟಾಗಿದ್ದರೆ, ಅಂದರೆ ಯಾರಿಗೂ ಮೋಸ ಮಾಡಬಾರ್ದು, ಯಾರಿಗೂ ಸುಳ್ಳು ಹೇಳಬಾರ್ದು, ಯಾವ ಕಾರಣಕ್ಕೂ ಕೆಟ್ಟದ್ದನ್ನು ಮಾಡಬಾರ್ದು. ಭಗವಂತ ನಾನು ಕಷ್ಟ ಕೊಡಬೇಡ ಅಂತ ಕೇಳ್ತಿಲ್ಲ, ಕೊಡುವಂತಹ ಕಷ್ಟವನ್ನು ಎದುರಿಸುವಂತಹ ಶಕ್ತಿಯನ್ನು ಕೊಡುವಂತ ಕೇಳಿದರೆ ಮನುಷ್ಯನಿಗೆ ಯಾವ ಕಷ್ಟಗಳು ಬರೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.